ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇಂದು ನಾವು ರಥಸಪ್ತಮಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಹತ್ವ, ಪೂಜಾ ವಿಧಾನ ಮತ್ತು ಮಂಗಳಕರ ಯೋಗ ಹಾಗೆ ಮಂತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಮಾಘ ಮಾಸದ ಶುಕ್ಲ ಪಕ್ಷದ ಏಳನೇ ದಿನದಿಂದ ಸೂರ್ಯದೇವರು ತನ್ನ ರಥದ ಮೇಲೆ ಸವಾರಿ ಮಾಡುವ ಮೂಲಕ ಜಗತ್ತನ್ನು ಬೆಳಕಿನಿಂದ ಪ್ರಾರಂಭಿಸಿದನು. ಆದ್ದರಿಂದ ರಥಸಪ್ತಮಿಯನ್ನು ಸೂರ್ಯ ಜಯಂತಿ ಎಂದು ಕೂಡ ಕರೆಯುತ್ತಾರೆ. ಆದ್ದರಿಂದ ರಥಸಪ್ತಮಿಯ ದಿನದಂದು ಸೂರ್ಯದೇವನ ಜನ್ಮದಿನವನ್ನು ಆಚರಿಸಲಾಗುತ್ತದೆ. ರಥಸಪ್ತಮಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ದಿನವು ತನ್ನ ರಥದಲ್ಲಿ ಉತ್ತರ ಗೋಳಾರ್ಧಕ್ಕೆ ಸೂರ್ಯ ಭಗವಂತನ ಪ್ರಯಾಣವನ್ನು ಸೂಚಿಸುತ್ತದೆ. ಇದು ಬೇಸಿಗೆಯ ಆಗಮನವನ್ನು ಸೂಚಿಸುತ್ತದೆ ಮತ್ತು ದಕ್ಷಿಣ ಭಾರತದ ಪ್ರದೇಶಗಳಲ್ಲಿ ಹವಾಮಾನ ಪರಿಸ್ಥಿತಿಗಳಲ್ಲಿನ ಬದಲಾವಣೆಯನ್ನು ಕೂಡ ಸೂಚಿಸುತ್ತದೆ. ಇದು ರೈತರಿಗೆ ಸುಗ್ಗಿಯ ಆರಂಭದ ಸಂಕೇತವಾಗಿದೆ. ಇನ್ನು ರಥಸಪ್ತಮಿಯ ದಿನಾಂಕವನ್ನು ನೋಡೋದಾದರೆ, ಪಂಚಾಂಗದ ಪ್ರಕಾರ ಸಪ್ತಮಿ ತಿಥಿ ಫೆಬ್ರವರಿ ಹದಿನೈದರಂದು ಬೆಳಗ್ಗೆ ಹತ್ತು ಹನ್ನೆರಡರಿಂದ ಫೆಬ್ರವರಿ ಹದಿನಾರರಂದು ಬೆಳಗ್ಗೆ ಎಂಟು ಐವತ್ನಾಲ್ಕರವರೆಗೆ ಇರುತ್ತದೆ. ಉದಯ ತಿಥಿ ಪ್ರಕಾರ ರಥಸಪ್ತಮಿಯನ್ನು ನಾವು ಫೆಬ್ರವರಿ ಹದಿನಾರರಂದೇ ಆಚರಿಸಬೇಕು. ಆವತ್ತೇ ರಥಸಪ್ತಮಿ. ಇನ್ನು ರಥಸಪ್ತಮಿಯ ಸ್ನಾನದ ಸಮಯವನ್ನು ನೋಡೋದಾದರೆ, ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಸೂರ್ಯನಿಗೆ ನೀರು ಅರ್ಪಿಸಿದರೆ ಸೂರ್ಯದೇವರ ಆಶೀರ್ವಾದ ಸಿಗುತ್ತದೆ. ತಲೆಯ ಮೇಲೆ ಏಳು ಎಕ್ಕದ ಗಿಡದ ಎಲೆಗಳನ್ನು ಇಟ್ಟುಕೊಂಡು ಸ್ನಾನ ಮಾಡಿದರೆ ಏಳು ಜನ್ಮಗಳಲ್ಲಿ ಮಾಡಿದ್ದ ಪಾಪಗಳು ಹೋಗುತ್ತವೆ ಎಂಬ ನಂಬಿಕೆ ಇದೆ. ಎಕ್ಕದ ಎಲೆಗಳಲ್ಲಿ ಅರ್ಕಪತ್ರ ಅಂತಲೂ ಕರೆಯುತ್ತಾರೆ. ಸೂರ್ಯನಿಗೆ ಅರ್ಕ ಎಂಬ ಹೆಸರು ಕೂಡ ಇದೆ. ಹಾಗಾಗಿಯೇ ಸೂರ್ಯನಿಗೆ ಎಕ್ಕದ ಗಿಡದ ಎಲೆಗಳೆಂದರೆ ಬಹಳ ಇಷ್ಟ. ರಥಸಪ್ತಮಿಯ ದಿನದ ಸ್ನಾನದ ಸಮಯವನ್ನು ಕುರಿತು ಹೇಳುವುದಾದರೆ, ಈ ದಿನ ಬೆಳಗ್ಗೆ ಐದು ಹದಿನೇಳು ನಿಮಿಷದಿಂದ ಆರು ಐವತ್ತೊಂಬತ್ತು ನಿಮಿಷಗಳವರೆಗೆ ಪವಿತ್ರ ಸ್ನಾನ ಮಾಡುವುದು ಮಂಗಳಕರವಾಗಿರುತ್ತದೆ. ಈ ದಿನ ಸ್ನಾನ ಮತ್ತು ದಾನಕ್ಕೆ ಬಹಳ ಮಹತ್ವವಿದೆ. ಸ್ನಾನದ ಬಗ್ಗೆ ತಿಳಿದು ಈಗ ಸ್ನಾನ ಮಾಡುವಾಗ ಒಂದು ಮಂತ್ರವನ್ನು ತಪ್ಪದೇ ಎಲ್ಲರೂ ಪಠಿಸಬೇಕು. ಇಷ್ಟು ಮಂತ್ರ ಹೀಗಿದೆ ನೋಡಿ. ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಸಪ್ತ ಅರ್ಕಪರ್ಣಮಾದಯ ಸಪ್ತಾಮ್ಯಾಂ ಸ್ನಾನಮಾಚರೇತ್. ಈ ಸ್ತೋತ್ರವನ್ನು ಸ್ನಾನ ಮಾಡುವಾಗ ತಪ್ಪದೆ ಹೇಳಿ. ಇನ್ನು ಆವತ್ತಿನ ದಿನ ಬ್ರಹ್ಮಯೋಗ ಮ ಅದು ಭರಣಿ ನಕ್ಷತ್ರದಲ್ಲಿ ರಥಸಪ್ತಮಿ ಬಂದಿದೆ. ಈ ಬಾರಿ ರಥಸಪ್ತಮಿಯ ದಿನ ಬ್ರಹ್ಮಯೋಗ ಮತ್ತು ಭರಣಿ ನಕ್ಷತ್ರವಿದೆ. ಬ್ರಹ್ಮಯೋಗವು ಮುಂಜಾನೆಯಿಂದ ಮಧ್ಯಾಹ್ನ ಮೂರು ಹದಿನೆಂಟರವರೆಗೆ ಇರುತ್ತದೆ ಮತ್ತು ಇಂದ್ರಯೋಗವು ನಂತರ ಇರುತ್ತದೆ. ಆ ದಿನ ಭರಣಿ ನಕ್ಷತ್ರವು ಮುಂಜಾನೆಯಿಂದ ಎಂಟು ನಲವತ್ತೇಳರವರೆಗೆ ಇರುತ್ತದೆ. ನಂತರ ಕೃತಿಕಾ ನಕ್ಷತ್ರವಿದೆ. ಇನ್ನು ಅವತ್ತು ಭದ್ರನು ಸ್ವರ್ಗದಲ್ಲಿ ನೆಲೆಸುತ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಭದ್ರಯೋಗದ ಸಮಯವೂ ಕೂಡ ಬೆಳಗ್ಗೆ ಎಂಟು ಐವತ್ನಾಲ್ಕರಿಂದ ರಾತ್ರಿ ಎಂಟೂವರೆವರೆಗೆ ಇರುತ್ತದೆ. ಹಾಗಾಗಿ ಇದು ಶುಭ ಮುಹೂರ್ತಗಳು.
ಇನ್ನು ರಥಸಪ್ತಮಿಯ ಪೂಜಾ ವಿಧಾನವನ್ನು ನೋಡೋದಾದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರಥಸಪ್ತಮಿಯ ದಿನದಂದು ಮುಂಜಾನೆ ಎದ್ದು ಪೂರ್ಣ ಹೃದಯದಿಂದ ಸೂರ್ಯದೇವರಿಗೆ ನಮಸ್ಕರಿಸಬೇಕು ಮತ್ತು ಶುಚಿಯಾಗಿ ಪೂಜಾ ಕೋಣೆಯನ್ನು ಶುದ್ಧಗೊಳಿಸಿ ಪೂಜಾ ಸಾಮಾನುಗಳನ್ನು ಹೊಂದಿಸಿಕೊಳ್ಳಬೇಕು. ನಂತರ ಸೂರ್ಯನಾರಾಯಣನ ಸ್ಥಾಪಿಸಿ ಹೂವು, ಹಣ್ಣು, ಕುಂಕುಮ, ನೈವೇದ್ಯ ಎಲ್ಲವನ್ನೂ ಕೂಡ ನಾರಾಯಣಗೆ ಅರ್ಪಿಸಬೇಕು. ಅಲ್ಲದೆ ಕೆಲವರು ಕೆಂಪು ಹೂಗಳನ್ನು ನೀರಿನಲ್ಲಿ ಸೇರಿಸಿ ಅರ್ಘ್ಯವನ್ನು ಅರ್ಪಿಸುತ್ತಾರೆ. ಈ ದಿನ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ನಿಮ್ಮ ಪೂರ್ಣ ಹೃದಯದಿಂದ ಸೂರ್ಯ ಚಾಲೀಸ ಅಥವಾ ಸೂರ್ಯ ಕವಚವನ್ನು ಕೂಡ ಪಠಣೆ ಮಾಡಬಹುದು. ಇದರಿಂದ ಕೂಡ ನಿಮಗೆ ತುಂಬ ಒಂದು ಸೂರ್ಯದೇವನ ಅನುಗ್ರಹ ದೊರಕುತ್ತದೆ. ಅಂದು ರಥಸಪ್ತಮಿಯ ದಿನ ಒಂದು ಪಠಿಸಲೇಬೇಕಾದ ಒಂದು ಮಂತ್ರಗಳನ್ನ ನೋಡೋದಾದರೆ, ಓಂ ಹ್ರಾಂ ಹ್ರೀಂ ಹ್ರಾಂ ಸಹ ಸೂರ್ಯಾಯ ನಮಃ ಇದು. ಇನ್ನೊಂದು ಓಂ ಘೃಣಿ ಸೂರ್ಯಾಯ ನಮಃ. ಇದೆರಡರಲ್ಲಿ ನೀವು ಯಾವ ಮಂತ್ರವನ್ನು ಬೇಕಾದರೂ ಪಠಣೆ ಮಾಡ್ಬೋದು. ಆದರೆ ಪಠಣ ಮಾಡೋಕ್ಕೆ ಮುಂಚೆ ಸಂಕಲ್ಪ ಮಾಡೇ ಪಠಣ ಮಾಡಿ, ಹಾಗೆ ನಿಮ್ಮ ಯಥಾಶಕ್ತಿ ಪಠಣ ಮಾಡಿ. ಎಲ್ಲರಿಗೂ ರಥಸಪ್ತಮಿಯ ಶುಭಾಶಯಗಳು. ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.